ನಮಸ್ತೆ ದೊಡ್ಡಬಳ್ಳಾಪುರ, ಇದು ನಿಮ್ಮ ತ್ರಿವರ್ಣ ನ್ಯೂಸ್.
ಏನು ನಿಮಗೆಲ್ಲ ತಿಳಿದಿರ್ತಕ್ಕಂತೆ ದೊಡ್ಡಬಳ್ಳಾಪುರದ ಒಳಚರಂಡಿ ನೀರು ಮತ್ತು ಬಾಷ್ಟಳ್ಳಿ ಪಟ್ಟಣ ಪಂಚಾಯತಿಯ ಒಳಚರಂಡಿ ನೀರು ಮತ್ತು ಕೈಗಾರಿಕೆಗಳಲ್ಲಿ ಆಗ್ತಂಥ ಮಾಲಿನ್ಯಯುಕ್ತ ರಾಸಾಯನಿಕ ನೀರು, ಅತ್ಯಂತ ಪ್ರಾಣಹಾನಿ ಆಗ್ತಕ್ಕಂಥ ರಾಸಾಯನಿಕಗಳನ್ನು ನಮಗೆ ನೇರವಾಗಿ ಯಾವುದೇ ಶುದ್ಧೀಕರಣ ಮಾಡದೆ ನಮ್ಮ ಕೆರೆಗಳಿಗೆ ಬಿಡ್ತಾ ಇದ್ದಾರೆ.
ಅರ್ಕಾವತಿ ಹೋರಾಟ ಸಮಿತಿಯ ಪತ್ರಿಕಾಗೋಷ್ಠಿ ಸಂಚಿಕೆ ಇದು.
ಆದರೆ ನಾವು ಸುಮಾರು ಹೋರಾಟಗಳನ್ನು ಮಾಡ್ಕೊಂಬಂದಿದ್ದೀವಿ. ಆದರೆ ಇವತ್ತು ಸಹ ಯಾವುದೇ ಕಾರಣಕ್ಕೂ ಯಾವುದನ್ನು ಮಾಡಿಲ್ಲ. ಆದರೆ ಇವತ್ತು ನಾವು ಏನು ಹೇಳ್ತಾ ಇದ್ದೀವಿ ಅಂದರೆ, ಏನು ಬರೋ ಗಣರಾಜ್ಯೋತ್ಸವ ದಿನ ನಮಗೆ ಆದಷ್ಟು ಬೇಗ ಒಂದು ಶುದ್ಧೀಕರಣ ಘಟಕ ಆಗಬೇಕು. ಜೊತೆಗೆ ಕೈಗಾರಿಕೆಗಳು ಬಿಡ್ತಕ್ಕಂಥ ರಾಸಾಯನಿಕಯುಕ್ತ ನೀರನ್ನು ಏನು ಅಪ್ರೆಲ್ ಪಾರ್ಕಲ್ಲಿರ್ತಕ್ಕಂಥ STP ETP ಘಟಕದಲ್ಲಿ ಶುದ್ಧೀಕರಣ ಮಾಡಿ ಅದನ್ನು ಮರುಬಳಕೆ ಮಾಡತಕ್ಕಂಥ ಯೋಜನೆ. ಮತ್ತು ಈಗೇನು ನಾವು ಕೈಗಾರಿಕೆಗಳು ಸುಮಾರು ನಾವು ಒಂದು 28, ಒಂದು 15 ದಿನದ ಈಚೆಗೆ 28 ಕೈಗಾರಿಕೆಗಳು ಮಾಡ್ತಕ್ಕಂಥ ರಾಸಾಯನಿಕಯುಕ್ತ ನೀರನ್ನು ಕೆರೆ ಚರಂಡಿಗೆ ಬಿಟ್ಟು ಮತ್ತು ರೈತರ ಹೊಲಗಳ ರಾತ್ರೋರಾತ್ರಿ ರೈತರ ಹೊಲಗಳಲ್ಲಿ ಮತ್ತು ಬತ್ತೋಗಿರೋ ಬೋರ್ವೆಲ್ಲಲ್ಲಿ ಬಿಡ್ತಾ ಇರತಕ್ಕಂಥ ಕಂಪನಿಗಳನ್ನು ನಾವು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ಗೆ ಲಿಸ್ಟ್ ಪ್ರಕಾರ ಮಾಡಿಕೊಟ್ಟಿದ್ದೀವಿ. ಅದರಲ್ಲಿ 28 ಕೈಗಾರಿಕೆಗಳಿವೆ. ಅದರಲ್ಲಿ ಮುಖ್ಯವಾದ Supreme Solar, South Indian Beverages, Advance Cable, Medimix, Index, ಈ ಥರ ದೊಡ್ಡ ದೊಡ್ಡ ಕಂಪ್ನಿ ಎಲ್ಲ ಮಲ್ಟಿನ್ಯಾಷನಲ್ ಕಂಪ್ನಿಗಳು ಅಂಥವು. ಜೊತೆಗೆ ಏನು ಇದು ಎವರ್ ಬ್ಲೂ ಮತ್ತು ಅಪ್ರೆಲ್ ಪಾರ್ಕಲ್ಲಿ ಇರ್ತಕ್ಕಂಥ ಪಾಯಿಂಟ್ ಒನ್ ಪಾಯಿಂಟ್ ಇಂಥ ದೊಡ್ಡ ದೊಡ್ಡ ಕಂಪ್ನಿಗಳು ಇವೆ. ಎವರ್ ಬ್ಲೂ ಮತ್ತು ಅಪ್ರೆಲ್ ಪಾರ್ಕ್ ಇವೆಲ್ಲ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ರಾಜಕಾರಣಿಗಳು ಪಾಲುದಾರರಾಗಿರ್ತಕ್ಕಂಥ ಕಂಪ್ನಿಗಳು ಇವೆಲ್ಲ. ಇವರು ಸಹ ಗೊತ್ತು ಈ ಭಾಗದ ಜನತೆಗೆ ಮಾಡ್ತಾ ಇರ್ತಕ್ಕಂಥ ಮೋಸ. ಆ ಕಾರಣಕ್ಕೋಸ್ಕರ ಏನು ನಾವು ಇವತ್ತು ನಮಗೇನು ಹಿಂದೆ ಜಿಲ್ಲಾಧಿಕಾರಿಗಳು ಕೊಟ್ಟಂಥ ಭರವಸೆಯಲ್ಲಿ ನಾವು ಹಿಂದೆ ನಡೆದಂಥ ಹೋರಾಟದಲ್ಲಿ ಕೊಟ್ಟಂಥ 4 ತಿಂಗಳಲ್ಲಿ STP ಘಟಕನ ಮಾಡಿಕೊಡ್ತೀವಿ. ಜೊತೆಗೆ ಜನ ಜಾನುವಾರುಗಳಿಗೆ ಕುಡಿತಕ್ಕಂಥ ನೀರಿಗೆ, ಬಳಸ್ತಕ್ಕಂಥ ನೀರಿಗೆ ಏನು ಕಾಡ್ನೂರಲ್ಲಿ ಕೆರೆಯಲ್ಲಿ ಬೋರ್ವೆಲ್ಸ್ ಹಾಕ್ತೀವಿ, ನೀರು ಕೊಡ್ತಕ್ಕಂಥ ಯೋಜನೆ ಆಗ್ಬೋದು. ಮತ್ತು ನಮಗೆ ಮಳೆ ನೀರನ್ನು ಮಾಡ್ಕೊಡ್ತೀವಿ, ಕುಯ್ಲು ಮಾಡ್ಕೊಡ್ತೀವಿ ಅಂತ ಯೋಜನೆ ಆದಷ್ಟು 4 ತಿಂಗಳಲ್ಲಿ ಮುಗಿಸ್ಕೊಡ್ತೀವಿ ಅಂತಿಲ್ಲ. ಆದರೆ ಇವತ್ತು 7-8 ತಿಂಗಳಾದರೂ ಇದುವರೆಗೂ ಮುಗ್ದಿಲ್ಲ. ಆ ಕಾರಣಕ್ಕೋಸ್ಕರ ನಾವು ಏನು ಮಾಡದೆ ಹೋದರೆ ನಾವು ಜನವರಿ 26 ಗಣರಾಜ್ಯೋತ್ಸವ ನಮ್ಮ ಹಳ್ಳಿಗಳಲ್ಲಿ ಕಪ್ಪು ಪಟ್ಟಿಯನ್ನು ಧರಿಸೋ ಮುಖಾಂತರ ಸಾಂಕೇತಿಕವಾದ ನಾವು ಹೋರಾಟ ಶುರು ಮಾಡ್ತಾಯಿದ್ವಿ. ಅವ್ರು ಅದಕ್ಕೂ ಬಗ್ಗದೆ ಹೋದರೆ ನಾವು ಮುಂದಿನ ಹೋರಾಟ ಶುರು ಆಗುತ್ತೆ. ಆ ಕಾರಣಕ್ಕೋಸ್ಕರ ನಾವು ಎಚ್ಚರಿಸ್ತಾ ಇದ್ದೀವಿ ಇವತ್ತು ಆದಷ್ಟು ಬೇಗ. ಜೊತೆಗೆ ಇನ್ನೊಂದು ಅತ್ಯಂತ ಪ್ರಮುಖವಾದ ವಿಚಾರ ಅಂದರೆ ಮಾಲಿನ್ಯ ನಿಯಂತ್ರಣ. ನಾವು ಮಾಲಿನ್ಯ ನಿಯಂತ್ರಣದಲ್ಲಿ ಕೊಟ್ಟಿರ್ತಕ್ಕಂಥ 28 ಕೈಗಾರಿಕೆಗಳ ರಿಪೋರ್ಟ್ ಅವ್ರೇನು ಮಾಡ್ತಾರೆ, ಅಲ್ಲಿಂದ ಒಂದು ನೋಟಿಸ್ ಇಶ್ಯೂ ಮಾಡ್ತೀವಿ, ನೋಡ್ತೀವಿ ಅಂತ ಹೇಳ್ತಾರೆ. ಇವತ್ತು ಎಷ್ಟೋ ನಾವು ಕೊಟ್ಟಿರ್ತಕ್ಕಂಥ ಎಷ್ಟೋ ಕಂಪ್ನಿಗಳಿಗೆ ನಾವು ಡೇಟ್ ಸಮೇತ ಕೊಟ್ಟಿದ್ದೀವಿ. ನೀವು ಪತ್ರಿಕಾ ಮಾಧ್ಯಮಕ್ಕೆ ಲಿಸ್ಟ್ ಐದೈದು ಬಾರಿ ಆರಾರು ಬಾರಿ ಕಂಪ್ಲೇಂಟ್ ಕೊಟ್ಟರು, ನಾವು ಮಾಹಿತಿ ಕೊಟ್ಟರು, ಪೊಲ್ಯೂಷನ್ ಕಂಟ್ರೋಲ್ ಬಂದು ಕ್ರಮ ತಗೊಂಡಿಲ್ಲ. ಆ ಕಾರಣಕ್ಕೋಸ್ಕರ ನೀವು ಆದಷ್ಟು ಬೇಗ ನೀವು ಏನು ಪೀಣ್ಯದಲ್ಲಿರ್ತಕ್ಕಂಥ ಮಾಲಿನ್ಯ ನಿಯಂತ್ರಣ ದೊಡ್ಡಬಳ್ಳಾಪುರದ ವ್ಯಾಪ್ತಿಗೆ ನೀವು ಬಂದು ಕಾರ್ಯನಿರ್ವಹಿಸಬೇಕು. ಜೊತೆಗೆ ಪ್ರತಿನಿತ್ಯ ನೀವು ಮಾರ್ಷಲ್ಸನ್ನು ಬಿಟ್ಟು ಏನು ಈ ಕಂಪ್ನಿಗಳು ಮಾಡ್ತಾ ಇರ್ತಕ್ಕಂಥ ಆಘಾತಕಾರಿ ವಿಚಾರಗಳನ್ನು ತಡೆ ಹಿಡಿದು ಈ ಭಾಗದ ಜನತೆಗೆ ನೀವು ನ್ಯಾಯ ಒದಗಿಸ್ಕೊಡಿಸ್ಬೇಕು. ಇಲ್ಲದೇ ಹೋದರೆ ನಮ್ಮ ಹೋರಾಟದ ರೂಪ ಮತ್ತೆ ಯಾವ ರೀತಿ ತಿರುಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಜೊತೆಗೆ ನಮ್ಮ ಭಾಗದಲ್ಲಿ ಈಗಾಗಲೇ ಹೆಣ್ಣು ಮಕ್ಕಳು ಸಂಘಟನೆ ಆಗಿದ್ದಾರೆ. ನಮಗೆ ಆಗ್ತಕ್ಕಂಥ ಅನ್ಯಾಯನ ಪ್ರತಿಭಟಿಸೋಕ್ಕೆ ಮುಂದೊಂದು ದಿನ ಅವರೂ ಸಹ ಬೀದಿಗಿಳಿತಕ್ಕಂಥ ಒಂದು ಪರಿಣಾಮಕಾರಿ ಹೋರಾಟನ ಸೃಷ್ಟಿ ಮಾಡಬೇಕಾಗತ್ತೆ ಅಂತ ಹೇಳ್ತಾ ಈ ಮಾಧ್ಯಮದ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀವಿ.
ಮನುಷ್ಯ ಊಟ ಇಲ್ದಿರ ಜೀವಿಸ್ಬೋದು, ಏನಾದ್ರು ತಿಂದು ಜೀವಿಸ್ಬೋದು. ಆದರೆ ನೀರಿನ ಬದಲಾಗಿ ನಾವು ಏನು ಕುಡಿಯೋಣ? ಇವತ್ತು ನಾವು ಕುಡಿಯೋ ನೀರು, ಇವತ್ತು ನಮ್ಮ ಭಾಗದ ನೀರು ಸಂಪೂರ್ಣ ಕಲ್ಮಶವಾಗಿದೆ, ಸಂಪೂರ್ಣ ರಾಸಾಯನಿಕವಾಗಿದೆ. ಇದು ನಾವು ಹೇಳ್ತಿರೋದಲ್ಲ, ಸರ್ಕಾರಿ ಸಂಸ್ಥೆಗಳು ಕೊಟ್ಟಿರೋಂಥ ರಿಪೋರ್ಟ್ಗಳು ಹೇಳ್ತಾ ಇವೆ. ಆದರೆ ಇಂಥ ನೀರು ಕುಡಿದ್ರೆ ನಮ್ಮ ಮುಂದಿನ ಭವಿಷ್ಯಗಳು ಏನಾಗಿದೆ ಅನ್ನೋದು ನಮ್ಮ ಕಣ್ಮುಂದೆ ಐತೆ. ಯಾಕಂತೇಳಿದ್ರೆ ಕಳೆದ 10 ವರ್ಷಗಳಿಂದ ನಮ್ಮ ಊರಲ್ಲಿ ಯಾವುದೇ ಎಲ್ಲೋ ಒಂದೊಂದು ಊರಿಗೊಂದು ಅಲ್ಲ ಪಂಚಾಯತಿ ಒಂದು ಎರಡು ಕ್ಯಾನ್ಸರ್ ಕೇಸ್ ಇದ್ದಿದ್ದು, ಇವತ್ತು ಪ್ರತಿ ಹಳ್ಳಿಯಲ್ಲೂ 6ರಿಂದ 7 ಕ್ಯಾನ್ಸರ್ ಕೇಸು ಈ ಥರ ಕೇಸ್ಗಳು ಬಂದಿದೆ ಮತ್ತು 2-3 ಕ್ಯಾನ್ಸರ್ ಕೇಸು ಡೆತ್ ಆಗಿದೆ. ಇದೇ ರೀತಿ ಮುಂದಿನ 10 ವರ್ಷಕ್ಕೆ ಏನು ಭವಿಷ್ಯ ಆಗ್ಬೋದು ನಮ್ಮದು ಅನ್ನೋದು ಯೋಚನೆ ಮಾಡ್ಕೊಂಡು ನಾವು ಕೆರೆ ಹೋರಾಟ ಶುರು ಮಾಡಿದ್ವಿ. ನಾವು ಮೊದಲನೇದಾಗಿ ನಾವು ಪ್ರತಿಯೊಂದು ತಳಮಟ್ಟದಿಂದ ನಾವು ಹೋರಾಟ ಮಾಡ್ಕೊಂಬಂದಿದ್ದು ತಮ್ಮೆಲ್ಲರಿಗೂ ತಿಳಿದೈತೆ. ತಳಮಟ್ಟದಿಂದ ಅಂದರೆ ಪಂಚಾಯತಿಯಿಂದ ಹಿಡ್ದು ಆ ಥರ ಇವತ್ತು DC ತನಕ ಮಿನಿಸ್ಟರ್ ತನಕ ಎಲ್ಲ ನಾವು ಹೋರಾಟ ಮಾಡ್ತಾಯಿದ್ದೀವಿ. ಅಂದರೂ ನಮ್ಮದೊಂದು ಮೂಲಭೂತ ಹಕ್ಕು, ನಾವೇನು ಹೊಸ ಕಾನೂನು ಮಾಡಬೇಕು, ಹೊಸ ಕಾನೂನು ರಚನೆ ಮಾಡಬೇಕು, ನಮಗೆ ಅದಕ್ಕೆ ಲೇಟ್ ಆಗೈತೆ ಅನ್ನೋಂಗಿಲ್ಲ. ಏನು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮೂಲಭೂತ ಹಕ್ಕಾಗಿ ನೀರು ಕೊಟ್ಟವ್ರೆ, ಕುಡಿಯೋ ನೀರನ್ನೇ ಕೊಡೋಕ್ಕೆ ಹೋಗ್ತಾ ಇಲ್ಲ ಅಂತ ಸರ್ಕಾರಗಳು ಇವತ್ತು ಇನ್ನೇನು ಕೊಟ್ಟರು ಜೀವನಕ್ಕೆ, ಮನುಷ್ಯ ಜನಗಳಿಗೆ ಕಟ್ಟೋ ತೆರಿಗೆ ಇವತ್ತೆಷ್ಟು ಪ್ರತಿಯೊಂದರಲ್ಲೂ ನಮ್ಮ ತೆರಿಗೆ ಆಗೈತೆ. ಇವತ್ತು ನಾವೊಂದು ಪೇಪರ್ ತಗೊಂಡು ಕೂಡ ಒಂದು ತೆರಿಗೆ ಆಯ್ತೈತೆ, ಒಂದು ನಮ್ಮ ಹಾಲು ತಗೊಂಡು ಪ್ರತಿಯೊಂದರಲ್ಲೂ ನಮ್ಮ ತೆರಿಗೆ ಹೋಗ್ತೈತೆ. ನಮ್ಮ ತೆರಿಗೆ ಅನ್ನೋದು ಎಲ್ಲಿ ಹೋಗ್ತೈತೆ? ಅದೇ ಇವತ್ತು ನಮ್ಮ ಮೂಲಭೂತ ಹಕ್ಕು ನಮ್ಮ ಆರೋಗ್ಯ ಕೆಟ್ಟರೆ ಇವತ್ತು ನಮ್ಮ ಆಸ್ತಿ, ನಮ್ಮ ಪ್ರಾಣದ ಜೊತೆ ನಮ್ಮ ಆಸ್ತಿನೂ ಮಾರ್ಕೊಬೇಕನ್ನೋದು ಪರಿಸ್ಥಿತಿ ನಮ್ಮ ಭಾಗದಲ್ಲಿ ಆಗೈತೆ. ಇವತ್ತು ನಮ್ಮ ಕೆರೆಗಳನ್ನ ನೋಡಿ ಬರೀ ಕಪ್ಪು ಕಾರ್ದೈತೆ ನಮ್ಮ ಕೆರೆಗಳು. ಆಮೇಲೆ 2 ವರ್ಷದಿಂದ ಸರಿಯಾಗಿ ಮಳೆ ಇಲ್ಲ. ಆದರೆ ಇವತ್ತು ದೊಡ್ಡ ತುಮಕೂರು, ಚಿಕ್ಕ ತುಮಕೂರು ಕೆರೆ ವರ್ಷದ 365 ದಿವಸ ಕೆರೆ ಕೋಡಿ ಹೋಗ್ತೈತೆ. ದೊಡ್ಡ ತುಮಕೂರು ಕೆರೆ ಇವತ್ತು ಕೂಡ ಕೋಡಿ ಹೋಗ್ತೈತೆ, ಇನ್ನೂ 15-20 ಕೋಡಿ ಹೋಗ್ತೈತೆ. ಅದು ಅಂದರೆ ಮಳೆ ಇಲ್ಲದೇ ಇದ್ರೂ ಕೂಡ ಇಷ್ಟು ಹೋಗ್ತೈತೆ. ಆಮೇಲೆ ಇವತ್ತು ನಾವು ಕಾನೂನು ಹೇಳ್ತೈತೆ, ಯಾವುದೇ ಕಾರ್ಖಾನೆಗಳ ನೀರು 0% ಔಟ್ಪುಟ್, ಯಾವುದೇ ನೀರು ಕೂಡ ಆಚೆ ಬಿಡೋಂಗಿಲ್ಲ ಅಂತ ಕಾನೂನು ಹೇಳ್ತೈತೆ. ಆದರೆ ಇವತ್ತು ಸುಮಾರು ನಾವು ಹಿಡ್ದಿರೋಂಥದ್ದು ನಮಗೆ ತಿಳಿದಿರೋ ಮಟ್ಟಿಗಿಂತ ಹೆಚ್ಚು ಕಾರ್ಖಾನೆ ಆಚೆ ಬಿಟ್ಟಿರ್ತಾರೆ. ನಾವು ಆ ಟೈಮಲ್ಲಿ ಹೋದಾಗ ಆ ಟೈಮಲ್ಲಿ ನಮ್ಗೆ ಯಾರೋ ಇನ್ಫಾರ್ಮ್ ಮಾಡುವಂಥವ್ರು ಇದ್ದಾಗ ಕೊಟ್ಟಿರೋಂಥ ಪ್ರಕಾರನೇ 28 ಕಾರ್ಖಾನೆಗಳು ನಿಮ್ಗೆ ಲೀಸ್ಟ್ ಕೊಟ್ಟಿದ್ದೀವಿ. 28 ಕಾರ್ಖಾನೆಗಳು ನನ್ನ ಕೈ ಸಿಕ್ಕಿರೋಂಥವು. ಅವ್ರನ್ನ ದೂರು ಕೊಟ್ಟಿದ್ರು ಕೂಡ ಯಾವುದೇ ಕ್ರಮ ತಗೊತಾ ಇಲ್ಲ. ಕೇಳೋ ನೋಟಿಸ್ ಕೊಟ್ಟಿದ್ದೀವಿ. ಇದೇ ಆ ಥರ ಆದರೆ ಮುಂದೆ ಏನು ಕುಡಿಯೋಣ? ಇವತ್ತು ದೊಡ್ಡ ದೊಡ್ಡ ಅಧಿಕಾರಿಗಳು, ದೊಡ್ಡ ದೊಡ್ಡ ಊರು, ದೊಡ್ಡ ದೊಡ್ಡ ಒಂದು ಕೆಲವರೇನೋ ಚೆನ್ನಾಗಿ ಜೀವಿಸ್ಬೋದು, ಆದರೆ ಜನಸಾಮಾನ್ಯರು ಜೀವಿಸೋಕ್ಕಾಗತೈತೆ ಇವತ್ತು. ಈಗ ತಾಲೂಕಿಗೋ ಜಿಲ್ಲೆಗೋ ಇಲ್ಲಾಂದರೆ ಇನ್ನೂ ಪಂಚಾಯತಿ ಲೆವೆಲ್ಗೋ ಯಾರೋ ಒಬ್ಬ ಇವಕ್ಕೆಲ್ಲ ಒಳಗಡೆ ನಮ್ಮ ಲೋಕಲ್ ಕೂಡ ಮಿಂಗಲ್ ಅವರಿಲ್ಲ ಅಂತ ಹೇಳ್ತಾ ಇಲ್ಲ. ಅಂಥವ್ರು ಯಾರೋ ಒಬ್ಬರಿಬ್ಬರು ಜೀವಿಸೋದವ್ರೆ, ಸಾಮಾನ್ಯ ಜನರ ಕತೆ ಏನಾಗಬಾರ್ದು. ಯಾಕಂತ ಹೇಳಿದ್ರೆ ಈ 28 ಫ್ಯಾಕ್ಟ್ರಿಯಲ್ಲಿ ಕೆಲವೊಂದು ಫ್ಯಾಕ್ಟ್ರಿಗಳು 5ರಿಂದ 6 5 ಸರಿ ಬಿಟ್ಟಿದ್ದಾರೆ. ಕಾನೂನು ಕೋರ್ಟ್ ಕೂಡ ಒಂದು ಸರಿ ಇದ್ಕೊಡ್ರಿ ಅಂತ ಹೇಳ್ತಾರೆ. ಆದರೆ ಇವರು 5 ಸರಿ ಬಿಟ್ಟರೆ ಯಾವುದೇ ಕಾನೂನು ಕ್ರಮ ತಗೊಳ್ತಾ ಇಲ್ಲ. ರಿಟರ್ನ್ ಅನ್ನೋರು 4 ಸರಿ ಬಿಟ್ಟಿದ್ದಾರೆ. ಅವರು ಕೂಡ ಡೇಟ್ ಸಮೇತ ನಾವು ಕಂಪ್ಲೇಂಟ್ ಮಾಡಿದ್ವಿ. ನಮ್ಮ ಹತ್ರ ನಾವು ಆಧಾರ ಇಟ್ಕೊಂಡು ನಿಮ್ಮ ಹತ್ರ ನಾವು ಹೇಳ್ತಾ ಇರೋದು. 4 ಸರಿ ಬಿಟ್ಟರೆ ಯಾವುದೇ ಕ್ರಮ ತಗೊಳ್ತಾ ಇಲ್ಲ. ಅದಕ್ಕೋಸ್ಕರ ನಾವು ಬೇಸತ್ತು, ಯಾಕಂದರೆ ನಮ್ಮ ಮುಂದಿನ ಭವಿಷ್ಯ ದೃಷ್ಟಿಯಿಂದ ನಾವೇನು ಹೋರಾಟ ಮಾಡ್ತಾಯಿದ್ದೀವಿ ಅದು ನಮ್ಮ ಸಂವಿಧಾನಕ್ಕೆ ಕೊಡುವಂಥ ಅಪಚಾರ ಅಲ್ಲ. ನಮ್ಮ ಸಂವಿಧಾನ ನಮಗೆ ಕೊಟ್ಟಿರೋ ಮೂಲಭೂತ ಹಕ್ಕುಗಳನ್ನ ಏನಿವತ್ತು ಅಧಿಕಾರಿ ಅನ್ನೋ ವರ್ಗ, ರಾಜಕೀಯ ಅನ್ನೋ ವರ್ಗ ನಮ್ಮ ಮೂಲಭೂತ ನಮ್ಮ ತಲುಪಿಸ್ತಾ ಇಲ್ಲ. ಅಂಥವ್ರ ವಿರುದ್ಧ ನಾವು ಕಬ್ಬಾವುಟ ಇವತ್ತು ಜನವರಿ 26ನೇ ತಾರೀಕು ಪ್ರತಿ ಮನೆಯ ಮೇಲೂ ಕೂಡ ನಾವು ಆರಿಸೋದು ಸತ್ಯ. ಯಾಕಂತೇಳಿದ್ರೆ ನಾವು ಕಬ್ಬಾವುಟ ಆರ್ಸೋಕೆ ನಮಗೂ ಬೇಜಾರಾಗಿದೆ. ಯಾಕಂದರೆ ನಮ್ಮ ಗಣರಾಜ್ಯೋತ್ಸವ ನಾವು ಆಚರಣೆ ಮಾಡಬೇಕು ನಾವು ಖುಷಿಯಿಂದ. ಆದರೆ ಈ ನೀರು ಕುಡ್ಕೊಂಡು ನಾವು ಈ ಥರ ಆಚರಣೆ ಮಾಡೋಕೆ ಕುಂತ್ಕೊಂಡ್ರೆ ಮುಂದಿನ ಮಕ್ಕಳಿಗೆ ನಾವು ಏನು ಕೊಡ್ತೀವಿ ಅಂತ ಹೇಳಿದ್ರೆ ಕೆರೆ ನೀರು, ಕಪ್ಪು ನೀರು, ಇದೇ ಕೆರೆ ನೀರು ಅನ್ನೋದನ್ನ ನಾವು ಹೇಳ್ಕೊಡ್ಬೇಕಾಗ್ತೈತೆ. ಯಾಕಂತ ಹೇಳಿದ್ರೆ ಸೂರ್ಯಚಂದ್ರ ಇರೋವರೆಗೂ ಕೂಡ ನಮ್ಮ ನಾವಿರ್ತೀವೋ ಇಲ್ಲೋ ಗೊತ್ತಿಲ್ಲ ಭೂಮಿ ಮೇಲೆ, ಆದರೆ ಕೆರೆ ಅನ್ನೋದು ನೀರು ಅನ್ನೋದು ಬೇಕೇ ಬೇಕು. ಕೆಲವರು ಹೇಳ್ತಾರೆ ನೂರಾರು ವರ್ಷದಿಂದ ಸಾವಿರಾರು ವರ್ಷದಿಂದ ಐತೆ ಅಂತ ಹೇಳ್ತಾರೆ. ಎಲ್ಲರೂ ತಿಳಿದಿರೋಂಗೆ ಕೈಗಾರಿಕೆ ಕ್ರಾಂತಿ ಎಷ್ಟು ವರ್ಷದಿಂದ ಪ್ರಾರಂಭ ಆಯಿತು? ನಮ್ಮ ಭಾಗಕ್ಕೆ ಬಂದು 40 ವರ್ಷದಿಂದ ಪ್ರಾರಂಭ ಆಯಿತು. ಇದ್ರ ಎಫೆಕ್ಟ್ ಬಂದು 15-20 ವರ್ಷದಿಂದ ನಾವು ನೋಡ್ತಾ ಇದ್ದೀವಿ. ಮುಂದಿನ 40-50 ವರ್ಷ ಏನಾಗ್ಬೋದು, ನೀರು ಎಷ್ಟು ನೀರು ತಗೊಳೋದಾಗಿದೆ. ಇವತ್ತು ನೋಡಿ ನಮಗೆ ಮಳೆ ನೀರು ಕೊಯ್ಲು ಮಾಡ್ಕೊಡ್ತೀವಿ ಅಂತ ಹೇಳ್ತಾರೆ. ಆಮೇಲೆ ಕಾನೂನು ಪಂಚಾಯತಿಯಿಂದ ಬೋರ್ವೆಲ್ ಹಾಕಿ ಕೊಡ್ತೀವಿ ಅಂತ ಹೇಳ್ತಾರೆ. ಮತ್ತು STP ಕಡೆಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾರೆ. ನಮಗೆಲ್ಲ ತಿಳಿದಿದೆ ಹಂಗೆ ಹಿಂದೆ ತಾಲೂಕು ಕಚೇರಿ ಮುಂದೆ ಉಪವಾಸ ಸತ್ಯಾಗ್ರಹ ಮಾಡಿದ್ವಿ, ಹೆಂಗೆ ಈ ಕೆರೆ ನೀರು ಶುದ್ಧೀಕರಣ ಮಾಡಬೇಕು ಅಂತ ಹೇಳಿದಾಗ. ಆಗ ಜಿಲ್ಲಾಧಿಕಾರಿಗಳು ಬಂದು ಇನ್ನು 4 ತಿಂಗಳು ಕೆಲಸ ಪ್ರಾರಂಭ ಮಾಡ್ತೀವಿ ಅಂತ ಹೇಳೋಂಥ ಅಧಿಕಾರಿಗಳು ಇವತ್ತುವರೆಗೂ ನಾವು ಹೋದಾಗ ನಮ್ಮ ಸಮಾಧಾನಕ್ಕೆ ಫೋನ್ ಮಾಡ್ತೀವಿ, ಏನಾಯಿತು ಅಷ್ಟೇ. ಆಮೇಲೆ ಮುಂದೆ ಕ್ರಮನೇ ಇಲ್ಲ, ಕೆಲಸನೇ ಇಲ್ಲ, ಬರೀ ಬಾಯಿ ಮಾತಲ್ಲಿ ನಮ್ಗೆ ಅದು ಇದು ಬೇಡ. ಇವತ್ತು ನಾವು ನಾಳೆ 26ನೇ ತಾರೀಕು ಏನು ನಾವು ಕಪ್ಪು ಬಾವುಟ ಹಾರಿಸ್ತಾ ಇದ್ದೀವಿ, ಅದು ನಮ್ಮ ಸಂವಿಧಾನ ವಿರುದ್ಧವಾಗಲ್ಲ, ಅದು ನಮ್ಮ ಕಾನೂನು ವಿರುದ್ಧವಾಗಲ್ಲ. ನಾವು ಆರಿಸ್ತಾ ಇರೋದು ರಾಜಕಾರಣಿಗಳು, ನಾವು ಜನ ಸೇವೆ ಮಾಡ್ತೀವಿ ಅಂತ ಏನು ರಾಜಕಾರಣಿಗಳು ಬಂದಿದ್ದಾರೆ, ಆ ರಾಜಕಾರಣಿಗಳ ವಿರುದ್ಧ ಏನಿವತ್ತು ನಾವು ನಮ್ಮ ಕೊಟ್ಟ ತೆರಿಗೆಯಿಂದ ಸಂಬಳ ತಗೊಂತಾರೆ ಅಧಿಕಾರಿಗಳು, ನಮ್ಮ ಕೆಲಸ ಮಾಡ್ತಾ ಇಲ್ಲ, ಆ ಅಧಿಕಾರಿಗಳ ವಿರುದ್ಧ ನಾವು ಈ ಜನವರಿ 26ನೇ ತಾರೀಕು ಪ್ರತಿ ಮನೆ ಮೇಲೆ ಕೂಡ ನಾವು ಕಪ್ಪು ಬಾವುಟ ಆರಿಸೋದು ಸತ್ಯ. ಅದಕ್ಕೂ ಬಗ್ಲಿಲ್ಲ ಅನ್ನೋದಾದರೆ ಖಂಡಿತವಾಗಿ ನಾವು ಇಲ್ಲಿವರೆಗೂ ಶಾಂತಿಯುತವಾಗಿ ಗಾಂಧಿ ತತ್ವ ಆಧಾರದ ಮೇಲೆ ನಾವು ಹೋರಾಟ ನಡ್ಸ್ಕೊಂಡು ಬಂದಿದ್ದೀವಿ. ದಯಮಾಡಿ ನಮ್ಮ ಕೈ ಮುಗಿದು ಕೇಳ್ಕೊಳ್ಳೋದು ಏನಂತ ಹೇಳಿದ್ರೆ, ನಾವು ಏನು ನಾವು ಶಾಂತಿಯುತವಾಗಿ ಕಾನೂನು ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ, ಅದನ್ನು ಬೇರೆ ರೀತಿ ಹೋರಾಟಕ್ಕೆ ಅನುವು ಮಾಡಿಕೊಡ್ಬೇಡಿ. ಈ ಮುಖಾಂತರ ನಾವು ಡೈರೆಕ್ಟಾಗಿ ಸರ್ಕಾರಕ್ಕೆ ಎಚ್ಚರಿಕೆ ಮಾಡೋಕ್ಕೆ ಇಷ್ಟಪಡ್ತಾ ಇದ್ದೀವಿ. ಯಾಕಂದರೆ ಇದು ನಮ್ಮ ನೀರು ನಮ್ಮ ಮೂಲಭೂತ ಹಕ್ಕು, ಕುಡಿಯೋ ನೀರು ಚೆನ್ನಾಗಿ ನಾವು ಏನು ಕುಡಿಯೋಣ ಬೇರೆ ಅಂತ ಹೇಳ್ತಾ ಹೇಳೋಕ್ಕೆ ಇಷ್ಟಪಡ್ತೀನಿ.
ನಿಮ್ಮ ತ್ರಿವರ್ಣ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು.